Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಲಾಸ್ಟ್ ಪ್ರಿವಿಯಸ್ ವೀಡಿಯೋದಲ್ಲಿ, ಅಂದರೆ ಎಸ್ಟರ್ಡೇ ಅಷ್ಟೇ ಅಪ್ಲೋಡ್ ಮಾಡಿರೋ ವೀಡಿಯೋದಲ್ಲಿ ಹಳ್ಳಿಗೆ ಬಂದಿದ್ದೀನಿ ಅಂತ ಹೇಳಿದ್ದೆ. ಸೊ ಆ ಒಂದು ನೇಚರ್ನ ನಿಮಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಸಂಡೇ, ಸೊ ನಾವು ಹೋಗಿದ್ದು ಸ್ಯಾಟರ್ಡೆ, ಸಂಡೇ ಅಲ್ಲೇ ಸ್ಟೇ ಇದ್ವಿ. ಸರಿ ಅಂತ ಹೇಳ್ಬಿಟ್ಟು ಅರ್ಲಿ ಮಾರ್ನಿಂಗೆ ವಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಯಾಕಂದರೆ ನಮಗೆಲ್ಲ ಸಿಟಿಯಲ್ಲಿದ್ದು ಇದ್ದು ಹಳ್ಳಿ ವಾತಾವರಣ ಅದೆಲ್ಲ ನೋಡೋದಕ್ಕೆ ಒಂಥರ ಚೆಂದ ಅನಿಸುತ್ತೆ. ಸೊ ಇರಲಿ ಅಂತ ಹೇಳ್ಬಿಟ್ಟು ನಾವು ಆಲ್ಮೋಸ್ಟ್ ಎಲ್ಲ ಒಂದು ಫೈವ್ ತರ್ಟಿಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಸಿಕ್ಸ್ ಲೋ ಸಿಕ್ಸ್ ಓ ಕ್ಲಾಕಿಗೆ ಅಲ್ಲಿಂದ ಹೊರಟ್ವಿ. ಸೊ ಆನ್ the way ಹೋಗಬೇಕಾದ್ರೆ ನಮ್ಮದು ಜಮೀನೆಲ್ಲ ಇತ್ತು, ಅಲ್ಲಿ ರಾಗಿ ಎಲ್ಲ ಹಾಕಿದ್ದು, ಅದನ್ನು ಸಹ ನೋಡ್ಕೊಳ್ತಾ ಮುಂದೆ ಹೋದ್ವಿ. ಹೋಗ್ತಾ ಒಂದು ನೇಚರು ಅಂದರೆ ಇಲ್ಲೆಲ್ಲ ಫಾರೆಸ್ಟ್ ಎಲ್ಲ ತುಂಬ ಹತ್ರನೇ ಇದೆ. ಮತ್ತು ಇಲ್ಲಿ ಕಾಡು ಪ್ರಾಣಿಗಳದ್ದು ಸ್ವಲ್ಪ ಏನು ಆನೆ ಹುಲಿ ಈ ಥರ ಏನೋ ಎಲ್ಲ ಇದೆಯಂತೆ. ಬಟ್ ಆದರೂ ಇರಲಿ ಒಂದ್ಸಲಿ ನೋಡೋಣ ಅನ್ನೋ ಒಂದು ಖುಷಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ, ಒಂದು ನೇಚರ್ನ ನೋಡೋಣ ಅಂತ. ಸೊ ಸಕ್ಕತ್ತಂದರೆ ಸಕ್ಕತ್ತಾಗಿತ್ತು, ಎಲ್ಲರೂ ಖುಷಿ ಪಟ್ವಿ. ಸೊ ಇದು ಬಂದು ಊರಿಂದ ಟೂ ಕಿಲೋಮೀಟರ್ ಒಳಗಡೆ ಇದೆ ದೇವಸ್ಥಾನ. ಸೊ ಈ ಒಂದು ಆರ್ಚ್ ಅದನ್ನು ದಾಟಿ ಮುಂದೆ ಹೋದರೆ ಊರಲ್ಲಿ ಒಂದು ಡ್ಯಾಮ್ ಅಂತ ಹೇಳಿ ಕಟ್ಸಿದ್ದಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ನಡ್ಕೊಳ್ತಾ ಹೋಗ್ತಾ ಇದ್ದೀವಿ, ಮಾತಾಡ್ತಾ ನಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಈ ಪಾರ್ಕ್ಗಳಲ್ಲೆಲ್ಲ ನೋಡ್ತೀವಲ್ವ, ಆ ಥರ ಕೆಲವೊಂದು ಗಿಡಗಳು ಒಂಥರ ಎಷ್ಟು ನ್ಯಾಚುರಲ್ ಆಗಿ ಪಾರ್ಕಲ್ಲಾದರೆ ಮೇಂಟೈನ್ ಮಾಡ್ತೀವಿ, ಅಂದರೆ ಕಟ್ ಮಾಡೋದು, ಅದು ಕ್ಲೀನ್ ಮಾಡೋದು ಈ ಥರ. ಬಟ್ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನಿಜ ತುಂಬಾ ನೋಡೋದಕ್ಕೆ ಗ್ರೀನರಿಯಾಗಿ ಸಕ್ಕತ್ತಾಗಿತ್ತು. ಒಂಥರ ಆ ಒಂದು ವೆದರು ಅಂದರೆ ಕೂಲ್ ಕೂಲ್ ವೆದರು ಒಂಥರ ಚೆನ್ನಾಗಿತ್ತು. ಅದು ಯಾವ ರೀತಿ ಹೇಳೋದಕ್ಕೂ ನಂಗೆ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಒಂದು ಒಳ್ಳೆ ಏನು ವಾತಾವರಣ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಆ ಒಂದು ಡ್ಯಾಮ್ ಕಡೆಗೆ ಇವಾಗ ನಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಈ ಮಕ್ಕಳಿಗೆಲ್ಲನೂ ಕೆಲವೊಂದು ಪ್ಲ್ಯಾಂಟ್ಸ್ ಅದೆಲ್ಲ ಗೊತ್ತಿರಲ್ಲ, ಅದನ್ನು ಸಹ ತೋರಿಸ್ಕೊಳ್ತಾ ನೋಡ್ಕೊಳ್ತಾ ನಾವು ಅದನ್ನೆಲ್ಲ ಎಂಜಾಯ್ ಮಾಡ್ತಾ ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ಅವನು ಅದೊಂದು ಇದನ್ನು ಕಿತ್ತ, ಅದರಲ್ಲಿ ಹಾಡು ಬರ್ತಿದೆ ಮಮ್ಮಿ ಅಂತ ಹೇಳ್ಬಿಟ್ಟೇನೋ ಹೇಳ್ತಾ ಇದ್ದ ಅವನು. ಸೊ ಇದು ಅಷ್ಟೇ ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ಲ. ನನಗಂತೂ ಇದನ್ನು ನೋಡ್ತಿದ್ರೆ ಒಂಥರ ಖುಷಿ ಅನ್ನಿಸ್ತಿತ್ತು. ಎಷ್ಟು ಚೆನ್ನಾಗಿ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತು. ಮತ್ತು ಇಲ್ಲಿ ಸೌಂಡ್ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ಯಾವ ಥರ ಇದೆ ಅಂದರೆ ತುಂಬಾ ಸೈಲೆಂಟ್ ಇದೆ. ಮತ್ತು ಒಂದು ಹಕ್ಕಿಗಳ ಸೌಂಡು, ಆ ಗಾಳಿ ಸೌಂಡು, ಮರಗಳ ಸೌಂಡು ಕೇಳಿಸ್ಕೊಳ್ಳಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಸೊ ಒಂಥರ ಕೇಳಿಸುತ್ತೆ ಅಲ್ಲ ಆ ಒಂದು ಪ್ಲೇಸಲ್ಲಿ ಸೈಲೆಂಟಾಗಿದ್ದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಇದು ಬಂದು ಡ್ಯಾಮ್ ಅಂತ ನಾವು ಹೇಳಿದ್ವಲ್ಲ ಅದು, ಬಟ್ ನಮಗೆಲ್ಲ ಇಳಿಯೋದಕ್ಕಾಗಿಲ್ಲ. ಮಕ್ಳುಗಳನ್ನೆಲ್ಲ ಹಾಗೆ ಇಳಿದು ಅವರು ಆ ಇದರಲ್ಲಿ ಒಂದು ಇದರಲ್ಲಿ ವಾಕಿಗೆ ಹೋದರು. ಸರಿ, ಸುಮ್ಮನೆ ಹಾಗೆ ಜಸ್ಟ್ ಅಲ್ಲಿಷ್ಟು ದೂರ ಹೋಗಿ ಬರ್ತೀವಿ ಅಂತ ಹೇಳಿಬಿಟ್ಟು ಹೋದರು. ಸೊ ಇದು ನ ಲೇಕ್ ಅಂದರೆ ಡ್ಯಾಮ್ ಅಂದರೆ ನ್ಯಾಚುರಲ್ ನೀರು, ಯಾವುದೇ ಥರ ನೀರೆಲ್ಲ ತುಂಬಿಸಲ್ಲ, ಮಳೆ ಬಂದರೆ ತುಂಬೋ ಅಂಥ ಒಂದು ಡ್ಯಾಮ್ ಇದು. ಸೊ ಆ ಒಂದು ಡ್ಯಾಮಲ್ಲಿ ಅಣ್ಣ ಮಗನ ಸ್ವಿಮ್ಮಿಂಗ್ ಬಿಟ್ಟರು, ಅವನಿಗೆ ಸ್ವಿಮ್ಮಿಂಗ್ ಬರ್ತಿತ್ತು. ಸೊ ಹಾಗಾಗಿ ಅವರೆಲ್ಲ ಸ್ವಿಮ್ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಡಬೇಕಾದ್ರೆ ಒಂದು ಏನು ಏನು ಹೇಳ್ತಾರದು ಹಂಬು ಹಂಬೆಲ್ಲ ಸಿಕ್ತು. ಅದರಲ್ಲಿ ಸ್ಕಿಪ್ಪಿಂಗೆಲ್ಲ ಆಡೋಣ, ಯಾರು ಎಷ್ಟೆಷ್ಟು ಟೈಮ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಾಂಪಿಟೇಷನ್ ಇಟ್ಕೊಂಡಂಗೆ ಮಾಡಿದ್ವಿ. ಸೊ ಒಂಥರ ಚೆನ್ನಾಗಿತ್ತು, ಫನ್ನಿ ಫನ್ನಿಯಾಗಿತ್ತು. ಯಾಕಂದರೆ ನಮಗೆಲ್ಲ ತುಂಬ ವರ್ಷಗಳಾದಮೇಲೆ ನಾವು ಇದು ಸ್ಕಿಪ್ಪಿಂಗ್ ಆ ಥರದ್ದೆಲ್ಲ ಟ್ರೈ ಮಾಡಿದ್ದು. ಸೊ ನಮಗಂತೂ ಒಂಥರ ಫನ್ನಿಯಾಗಿತ್ತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅದನ್ನೆಲ್ಲ ಆಡಿ ಅಲ್ಲಿಂದ ಮತ್ತೆ ಇಬ್ಬಿಬ್ಬರು ಆಡೋಣ, ಆಗೆಲ್ಲ ಆಡ್ತಿದ್ವಲ್ಲ ಆ ಥರ ಅಂತ ಹೇಳ್ಬಿಟ್ಟು.
ಬೇಡ ಬಿಡು.
ಸೊ ನೋಡಿ ಫ್ರೆಂಡ್ಸ್, ನೇಚರ್ ಏನು ಹೇಳ್ಬೋದು, <laughs> ಕ್ಲಿಪ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಾಯಿ ಇತ್ತು, ಅದನ್ನು ಕೂದಲಿಗೆ ಅಂಟಿಸಿದ್ರೆ ಅಲ್ಲೇ ಅಂಟ್ಕೊಳ್ತಿತ್ತು. ಸೊ ಅದನ್ನು ನಮ್ಮ ಅಣ್ಣನ ಮಗಳಿಗೆ ಹಾಕ್ಬಿಟ್ಟು ಒಂದು ಕ್ಲಿಪ್ಪಿಂಗ್ಸ್ ತೆಗೆದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ನೋಡೋದಕ್ಕೆ ಕ್ಯೂಟ್ ಕ್ಯೂಟಾಗಿತ್ತು, ಮತ್ತು ಅವಳಿಗೂ ಅಷ್ಟೇ ಇಷ್ಟ ಆಯಿತು. ಅತ್ತೆ ಫೋಟೋ ತೆಗೀರಿ ಅಂತ ಅಂದ್ಕೊಂಡು ಫೋಟೋ ತೆಗೆಸ್ಕೊಂಡ್ಲು, ಮತ್ತು ಒಂದಷ್ಟು ಕ್ಯಾಪ್ಚರು ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಮಕ್ಕಳುಗಳು ಸಹ ಟ್ರೈ ಮಾಡ್ತಿದ್ದಾರೆ ನೋಡಿ, ಸ್ಕಿಪ್ಪಿಂಗ್ ನಾವು ಟ್ರೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇವ್ರಿಗೆ ಬರ್ತಿಲ್ಲ, ಅವ್ರು ಬಿಡ್ತಿಲ್ಲ. ಸೊ ಸರಿ ಅಂತೇಳಿ, ಅದರಲ್ಲೂ ನನ್ನ ಮಗ, ಅವರಿಬ್ರಿಗೆ ಬರ್ತಿತ್ತು. ಸರಿ ಅಂತ ಹೇಳಿ ಒಂದಷ್ಟು ಸ್ಕಿಪ್ಪಿಂಗ್ ಇದನ್ನೆಲ್ಲ ಹಾಡ್ಕೊಳ್ತಾ ಮುಗಿಸ್ಕೊಂಡು ನಾವು ಬರೋದ್ರೊಳಗಡೆ ಏಯ್ಟ್ ಓ ಕ್ಲಾಕ್ ಆಗೋಯಿತು. ಅಷ್ಟರಲ್ಲಿ ದೊಡ್ಡಮ್ಮ, ಚಿಕ್ಕಮ್ಮ, ಅಮ್ಮ ಎಲ್ಲರೂ ಸೇರಿ ಚಪಾತಿಗೆಲ್ಲ ರೆಡಿ ಮಾಡಿದರು. ಬಂದು ಫಸ್ಟು ಮಕ್ಕಳಿಗೆಲ್ಲ ಊಟ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕ್ಕೊಡ್ತಿದ್ದೀವಿ. ಜೊತೆಗೆ ನನ್ನ ತಂಗಿಯವ್ರ ಹಸ್ಬೆಂಡನ್ನು ಜಾಯ್ನ್ ಆಗಿದ್ದಾರೆ. ಅದಾದಮೇಲೆ ಇನ್ನೂ ಸ್ವಲ್ಪ ನಾವು ಸುಟ್ಕೊಡ್ತೀವಿ ಎದೊಳಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬೇಯಿಸೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಸೊ ಇಲ್ಲ ನೀವು ಊಟ ಟಿಫನ್ ಮುಗಿಸ್ಕೊಂಬಿಡಿ ಆಮೇಲೆ ಇದು ಮಾಡೋರಂತೆ ಅಂದರು. ಇಲ್ಲ ಇಲ್ಲ ನಾವು ಮು ಇದನ್ನು ಏನು ಲಟ್ಟಿಸ್ಕೊಡ್ತೀವಿ ಹಾಗೆ ಹೀಗೆ ಅಂತೆಲ್ಲ ಹೇಳಿ ನಾವು ಸ್ವಲ್ಪ ಲಟ್ಟಿಸಿ ಟಿಫನ್ ಎಲ್ಲ ತಿಂದು ಅದಾದಮೇಲೆ ಇಲ್ಲಿ ಬಂದೆ. ಸೊ ಇದೇನಪ್ಪ ಅಂತ ನೋಡ್ತಿದ್ದೀರಾ, ರೇಷ್ಮೆ ಅಂತ ಹೇಳ್ತಾರಲ್ವ, ಆ ಒಂದು ಬೆಳೆಯೋ ರೀತಿ ಈ ಥರ ಇದೆ. ಸೊ ಹೇಗೆಲ್ಲ ಹಳ್ಳಿಗಳ ಕಡೆ ಬೆಳೀತಾರೆ ಏನು ಅನ್ನೋದು ನಿಜ ನನಗೆ ಇದು ಹುಳ ನೋಡಿದ್ರೆ ಭಯ ಆಗುತ್ತೆ. ಆದ್ರೂ ಅವರು ಹಾಕೋದು ಇದು ಎಲ್ಲ ಹೇಗಿರುತ್ತೆ ಏನು ಅಂತ ನೋಡೋಣ ಅಂದ್ಕೊಂಡು ಇಲ್ಲಿ ಬಂದು ಒಂದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡೆ.
ಸೊ ಒಂಥರ ನೋಡೋದಕ್ಕೆ ಎಷ್ಟು ಕಷ್ಟ ಬೀಳ್ತಾರಲ್ವ ಅನ್ನೋ ಥರ ಅನ್ನಿಸ್ತು. ಅದಾದಮೇಲೆ ಇದೇ ಸೊಪ್ಪು ರೇಷ್ಮೆ ಗಿಡದ್ದು. ಸೊ ಅದನ್ನೆಲ್ಲ ಕಟ್ ಮಾಡ್ಕೊಂಬಂದು ಇಟ್ಟಿರ್ತಾರೆ. ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಹಾಕ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಸೇಫ್ಟಿಯಾಗಿ ತಣ್ಣೀರು ಬಟ್ಟೆಯಲ್ಲಿ ಇಡ್ತಾರೆ. ಏನಕ್ಕೆ ಅಂದರೆ ಅದು ಒಣಗಬಾರ್ದು ಅನ್ನೋದೊಂದು ರೀಸನ್ಗೋಸ್ಕರ. ಸರಿ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಒಂದಷ್ಟು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇದು ಹುಳಿಗೆ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪ ಅವ್ರ ಮನೆ, ಅಂದರೆ ಲಾಸ್ಟ್ ಚಿಕ್ಕಪ್ಪ ಅವ್ರ ಮನೆ ಇದು. ಅಲ್ಲಿ ಹುಳು ಹುಳಾಗೆಲ್ಲ ಇಟ್ಟಿದ್ದಾರೆ, ಅಂದರೆ ರೇಷ್ಮೆ ಹುಳುನೆಲ್ಲ ಇಟ್ಟಿದ್ದಾರೆ. ಅಲ್ಲಿ ಒಂದಷ್ಟು ವಿಡಿಯೋಸ್ನೆಲ್ಲ ತೊಗೊಂಡು ಅದಾದಮೇಲೆ ನಾನು ಅದನ್ನು ಡೀಪಾಗಿ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇಷ್ಟಿಷ್ಟುದ್ದ ಕಟ್ ಮಾಡಿ ಕಟ್ ಮಾಡಿ ಅದನ್ನು ಹಾಕ್ತಾರೆ. ಮತ್ತು ನಮ್ಮ ಚಿಕ್ಕಮ್ಮ ಇದು ನೋಡು ಅಂತ ಹಣ್ಣಾಗಿದೆ ಅಂತ ಹೇಳ್ತಾರೆ. ಹಣ್ಣಾದರೆ ಅದು ಗೂಡು ಕಟ್ಟುತ್ತೆ ಅಂತ. ಸೊ ಇದಾಗಿದೆ ನೋಡು ಅಂತ ಹೇಳಿ ತೋರಿಸ್ತಿದ್ರು. ನಾನು ಅದನ್ನು ಕೈಯಲ್ಲಿ ಇಟ್ಕೊಂಡು ಫೀಲ್ ಮಾಡಿದೆ. ಯಪ್ಪ, ನಂಗಂತೂ ಒಂಥರ ಅನಿಸ್ಬಿಡ್ತು, ಒಂಥರ ಫೀಲ್. ಫಸ್ಟ್ ಟೈಮ್ ನಾವು ಇದು ಮಾಡಿದಾಗ, ಅಂದರೆ ಕೈಯಲ್ಲಿ ಇಟ್ಕೊಂಡಾಗ ಒಂಥರ ಅನಿಸುತ್ತಲ್ವ, ಆ ಒಂದು ಫೀಲ್ ಅನ್ನಿಸ್ತು. <laughs> ಸೊ ಇಲ್ಲೆಲ್ಲನೂ ನೀಟಾಗಿ ಕವರ್ ಮಾಡಿ ಇಡ್ತಿದ್ದಾರೆ. ಸೊ ಅದಾದಮೇಲೆ ಫ್ರೆಂಡ್ಸ್, ಅದೇ ನಾನು ಹೇಳಿದ್ನಲ್ಲ ನನ್ನ ಕೈಯಲ್ಲಿ ಇಟ್ಕೊಂಡೆ ಅಂತ ಹೇಳ್ಬಿಟ್ಟು, ನನಗಂತೂ ಅದನ್ನು ನೋಡಿ ನೋಡಿದ್ರೆ ಅದು ಕಚ್ಚಲ್ಲ ಎಂತ ಇಲ್ಲ, ಆದ್ರೂ ಅದು ಹೀಗೀಗೆ ಒಂಥರ ಇದು ಮಾಡ್ತಿರೋ ಒಂಥರ ಫೀಲ್ ಆಗ್ತಿತ್ತು. ಸರಿ ಅಂತ ಹೇಳ್ಬಿಟ್ಟು ನನಗೆ ಆಗಿಲ್ಲ, ಸರಿ ನಮ್ಮ <laughs> ಚಿಕ್ಕಮ್ಮಂಗೆ ಕೊಟ್ಬಿಟ್ಟೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡೋಗಿ ಈ ಥರ ಒಂದೇನೋ ಇದಕ್ಕೆ ಹಾಕಿದ್ರು. ಅದು ಗೂಡು ಕ ಗೂಡೆಲ್ಲ ಕಟ್ಟತ್ತೆ. ಸರಿ ಅಂತ ಹೇಳಿ ಈ ಒಂದು ಕ್ಯಾಪ್ಚರ್ನು ನಿಮ್ಮ ಜೊತೆ ಶೇರ್ ಮಾಡೋಣ, ಹಳ್ಳಿಗಳ ಕಡೆ ಎಲ್ಲ ಹೇಗಿರುತ್ತೆ ಏನು ಅನ್ನೋದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರೋದು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಮನೆಯಿಂದ ನಮ್ಮ ನಮ್ಮಪ್ಪ ಮನೆಗೆ ಬಂದ್ವಿ. ಸೊ ಅಮ್ಮ ಮತ್ತು ದೊಡ್ಡಮ್ಮ ಎಲ್ಲರೂ ಕರಳೆ ತೊಗೊಂಬಂದಿದ್ರು. ಅದು ಎಲ್ಲಿ ಬಿಡುತ್ತೆ ಅಂದರೆ ಈ ಥರ ಇರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಹೇಳಿದ್ನಲ್ಲ ಕರಳೆ ಸಾಂಬಾರು ಹಾಗೆ ಹೀಗೆ ಅಂತ ಹೇಳಿದ್ನಲ್ವಾ. ಕರಳೆ ಅಂದರೆ ಈ ಥರ, ಅಂದರೆ ಬ್ಯಾಂಬೂ ಟ್ರೀ ಆ ಒಂದು ಇದರಲ್ಲಿ ಬಿಡೋ ಅಂಥದ್ದು. ಇದನ್ನು ತಿನ್ನೋದ್ರಿಂದ ಸ್ಟೋನ್ಸ್ಗೆಲ್ಲ ತುಂಬ ಒಳ್ಳೆಯದು. ಅದರಲ್ಲೂ ಜೆಂಟ್ಸ್ಗೆಲ್ಲ ತುಂಬಾ ಒಳ್ಳೆಯದು. ಜೆಂಟ್ಸ್ ತಿಂದರೆ ಸ್ಟೋನ್ಸ್ಗೆಲ್ಲ ತುಂಬಾ ಒಳ್ಳೆಯದಿರುತ್ತೆ. ಸೊ ಇದನ್ನು ನಾವು ಈ ಥರ ಮಾಡ್ತೀವಿ. ಕೆಲವೊಬ್ಬರು ಯಾವ್ಯಾವ ರೀತಿ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ನನ್ನ ಫ್ರೆಂಡ್ ಅವರು ಇದನ್ನು ಕಟ್ ಮಾಡಿ ಏನೋ ಮಾಡ್ತಾರಂತೆ, ಬಟ್ ನಾವು ಈ ಥರ ಏನು ಹೇಳ್ತಾರೆ ಚಾಪ್ ಮಾಡಿ ಹಾಕ್ಕೊಳ್ತೀವಿ. ಸೊ ಇದನ್ನು ನೀಟಾಗಿ ತೊಳೆದು ಕ್ಲೀನ್ ಮಾಡಬೇಕು. ಈ ಥರ ಎಲ್ಲನೂ ಅಮ್ಮ ರೆಡಿ ಮಾಡಿಕೊಡ್ತಾಯಿದ್ರು. ಸರಿ ಊರಿಗೆ ತೊಗೊಂಡು ಹೋಗೋಣ ಬ್ಯಾಂಗ್ಳೂರಿಗೆ ಅಂತ ಹೇಳ್ಬಿಟ್ಟು ನಾವೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ವಿ. ಇದು ಎಲ್ಲ ಆಫ್ಟರ್ನೂನು ಆ್ಯಕ್ಚುಲಿ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇರೋದು. ಸೊ ನನಗೆ, ನಮ್ಮ ಅಣ್ಣ ಅವ್ರಿಗೆ, ನನ್ನ ತಂಗಿಗೆ ಮತ್ತು ಅಮ್ಮ ಮನೆಗೆ ಎಲ್ರಿಗೂ ಒಟ್ಟಿಗೆನೇ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ಯಾವ ರೀತಿ ಅದನ್ನು ಕ್ಲೀನ್ ಮಾ ಅಂದರೆ ಶಾರ್ಪ್ ಮಾಡೋದು ಅಂತ ಹೇಳಿ ತೋರಿಸಿದೆ. ಮತ್ತು ಅದನ್ನೇನು ನಾನು ತೋರಿಸ್ದೆ, ಈ ಗೆಂಡೆ ಇದೆಯಲ್ಲ, ಆ ಒಂದು ಇದನ್ನು ಹಸು ತಿಂದರೆ ಸತ್ತೋಗ್ಬಿಡತ್ತೆ. ಸೊ ಹಾಗಾಗಿ
ಅದಕ್ಕೋಸ್ಕರನೇ ಆ ಒಂದು ಗೆಂಡೆ ಎಲ್ಲ ಸಪ್ರೇಟ್ ಮಾಡಿ ಮತ್ತು ಇದನ್ನೆಲ್ಲ ಹಸುಗೆ ಹಾಕ್ತೀವಿ.
ಅಂದರೆ ಗೆಂಡೆಯನ್ನು ಸಪ್ರೇಟ್ ಮಾಡಿಬಿಟ್ಟು ಬಿಸಾಡ್ತೀವಿ, ಅದನ್ನು ಹಸುಗೆ ಹಾಕ್ತೀವಿ, ಅದು ತಿನ್ನುತ್ತೆ. ಅದಾದಮೇಲೆ ಇಲ್ಲಿ ನುಗ್ಗೆ ಸೊಪ್ಪು ಸಹ ಕಿತ್ಕೊಂಡು ಬಂದಿದ್ದರು. ಅದೆಲ್ಲ ಕ್ಲೀನ್ ಮಾಡಬೇಡ, ಇಲ್ಲಾಂದರೆ ಏನು ಹಬೆಗೆ ಫುಲ್ ಎಲ್ಲ ಉದುರೋಗ್ಬಿಡತ್ತೆ, ಆಮೇಲೆ ಕಡ್ಡಿ ಅದು ಇದು ಎಲ್ಲ ಒಟ್ಟಿಗೆ ಕ್ಲೀನ್ ಮಾಡೋದು ಕಷ್ಟ ಅಂತ ಅಂದ್ಬಿಟ್ಟು ನಾನು ದೊಡ್ಡಮ್ಮ ಮಾತಾಡ್ತಾ ಇಲ್ಲಿ ಏನನ್ನ ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಏನಪ್ಪ ಇಷ್ಟೊಂದು ನುಗ್ಗೆ ಸೊಪ್ಪು ಇವರೇ ತಿಂತಾರಾ ಅಂತ ಅಂದ್ಕೋಬೇಡಿ. ಸೊ ಎಲ್ರಿಗೂ ಸೇರಿ ನಾವಿಲ್ಲಿ ಕಿತ್ಕೊಂಡು ಬಂದಿರೋವಂಥದ್ದು. ಸೊ ಹಳ್ಳಿಗಳ ಕಡೆ ನ್ಯಾಚುರಲಾಗಿ ಸಿಗೋವಂಥ ಸೊಪ್ಪಿರ್ಬೋದು, ಇಲ್ಲ ಈ ಥರ ಏನು ತರಕಾರಿ ಇರ್ಬೋದು, ಎಲ್ಲನೂ ಯಾವ್ದು ಸಿಗುತ್ತೋ ಅದನ್ನೆಲ್ಲ ತೊಗೊಂಡು ಬರ್ತೀವಿ. ಸೊ ಅದನ್ನೆಲ್ಲ ಬಿಡಿಸಿ ಆದಮೇಲೆ ನಾವು ಚಿಕ್ಕಮ್ಮ ಊಟಕ್ಕೆ ಬನ್ನಿ ಅಂತ ಕರೆದಿದ್ರು. ಅಲ್ಲಿಗೆ ಹೋಗೋಣ ಅಂತ ಅನ್ನೋದ್ರೊಳಗಡೆ ಮಳೆ ಬಂತು. ಅಮ್ಮ ಮತ್ತು ದೊಡ್ಡಮ್ಮ ಹೊರಟ್ಬಿಟ್ಟಿದ್ರು, ನಾನು ನನ್ನ ತಂಗಿ ಅಲ್ಲೇ ಉಳ್ಕೊಂಡ್ವಿ. ಹಂಗಾಗಿ ಮಳೆ ನಿಂತ ಮೇಲೆ ಮತ್ತೆ ಅಲ್ಲೋಗಿ ಊಟ ಮಾಡಿಕೊಂಡು ಬಂದು ಬಂದಾದಮೇಲೆ ಇಲ್ಲಿ ಫ್ರೆಶ್ ಅಪ್ ಆಗಿ ಇವಾಗ ಅಮ್ಮ ಹೇಳಿದ್ರು ಪೂಜೆಗೆಲ್ಲ ರೆಡಿ ಮಾಡಿಬಿಡು ಸ್ವಲ್ಪ, ಅಂದರೆ ದೇವ್ರ ಫೋಟೋಗೆಲ್ಲ ಹೂ ಇಟ್ಟು ಪೂಜೆ ಮಾಡಿಬಿಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಹಿಂದೆಗಡೆ ಈ ಥರ ದಾಸವಾಳ ಗಿಡ ಹಾಕಿದ್ದೆ. ಆ ಒಂದು ಇದನ್ನು ಹೂವೆಲ್ಲ ತೊಗೊಂಡು ಅಲ್ಲೋಗಿ ಹಾಕಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿರೋವಂಥದ್ದು. ಈ ಒಂದು ಪ್ಲ್ಯಾಂಟ್ಸ್ ಎಲ್ಲ ಎಲ್ಲಿ ತೊಗೊಳ್ತೀನಿ ಏನು ಅನ್ನೋದನ್ನು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿಂದ ತಂದಿದ್ದಂಥದ್ದೇ. ಬಟ್ ನೆಲಕ್ಕೆ ಹಾಕಿದ್ರೆ ಈ ಥರ ಎಷ್ಟು ಹೂ ಬಿಡುತ್ತೆ ನೋಡಿ ಫ್ರೆಂಡ್ಸ್. ಬಟ್ ನಾನು ಬ್ಯಾಂಗ್ಳೂರಲ್ಲಿ ಪಾಟ್ಗೆ ಹಾಕಿದ್ದೀನಿ, ಓಕೆ ಪರವಾಗಿಲ್ಲ. ಇಲ್ಲಿ ಮಣ್ಣಿಗೆ ಹಾಕಿರೋದ್ರಿಂದ ಎಷ್ಟೊಂದು ಹೂ ಕೊಡ್ತಾಯಿದೆ ಅಂದರೆ ಡೈಲಿ ಎವ್ರಿ ಡೇ ಇಲ್ಲ ಅಂದರೂ ಒಂದು ಹತ್ತರ ಮೇಲೆ ಕೊಡುತ್ತೆ. ಸೊ ತುಂಬಾ ಖುಷಿ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡೋಗಿ ಇವಾಗ ಪೂಜೆಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದೀನಿ.
ಸೊ ಫೈನಲಿ ಈ ಥರ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಸೊ ನಾನು ಅದು ಹೂ ಕಿತ್ಕೊಂಡು ಬಂದೆ. ಅದಾದಮೇಲೆ ಅಮ್ಮ ಹೇಳಿದ್ರು ಸಾಮಂತಿಗೆ ಹೂವು ಇದೆ ಹಾಕು ಅಂತ ಹೇಳ್ಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ಅದನ್ನು ಸಹ ಹಾಕಿದೆ. ಹಾಕಿ ಪೂಜೆ ಎಲ್ಲ ಆಯಿತು. ಅಷ್ಟರಲ್ಲಿ ಅದಕ್ಕೇನು ಟೀಗೆಲ್ಲ ಇಟ್ಟಿದ್ರು, ತೊಗೊಂಡು ಬಂದು ಕೊಟ್ಟರು. ಸೊ ನನಗಂತೂ ಆರಾಮ್ ಅನ್ನಿಸ್ತು, ಯಾಕಂದರೆ ಈ ಚಳಿ ಚಳಿಗೆ ಆಗಷ್ಟೇ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಗಿತ್ತು. ಸರಿ ಅಂತೇಳಿ ಅವರು ಟೀ ಮಾಡ್ಕೊಬಂದು ಕೊಟ್ಟರು. ಎಲ್ಲರೂ ಈ ಒಂದು ವೆದರಲ್ಲಿ ಟೀನ ಎಂಜಾಯ್ ಮಾಡ್ತಾ ಸೊ ಮಾತಾಡ್ತಾ, ಹಾಗೆ ಇವರು ನಮ್ಮ ಅಜ್ಜಿ ಅವ್ರ ಜೊತೆನೂ ಮಾತಾಡ್ತಾ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಾನು ನಮ್ಮ ಅಣ್ಣನ ಮಗಳು ಇಬ್ಬರೂ ಸ್ವಲ್ಪ ಆ ಸೈಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಹಿಂದೆಗಡೆ ನೇಚರೆಲ್ಲ ಚೆನ್ನಾಗಿದೆ, ಬೇರೆ ಒಂದಷ್ಟು ವೀಡಿಯೋಸ್ ಅದೆಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ಅವಳು ನಾನು ಇಬ್ಬರೂ ಹೋಗ್ತಾಯಿದ್ದೀವಿ. ಅವಳು ಹೇಳ್ತಿದ್ಲು, ಅತ್ತೆ ನೀವು ಫ್ರಂಟ್ ಕ್ಯಾಮ್ರಾಯಿಂದ ಮಾಡಬೇಡಿ, ಇವಾಗೆಲ್ಲ ಲಾಕ್ಸಲ್ಲೆಲ್ಲ ಫೋನ್ ಈ ಥರ ಇಟ್ಕೊಂಡು ಮಾಡ್ತಾರಲ್ಲ ಆ ಥರ ಮಾಡಿ ಟ್ರೈ ಮಾಡಿ ಹೇಗೆ ಬರುತ್ತೆ ನೋಡೋಣ ಅಂತ. ಸೊ ಆ ಥರ ಟ್ರೈ ಮಾಡಿರೋ ಅಂಥದ್ದು ಇದು. ಸೊ ಓಕೆ ಪರವಾಗಿಲ್ಲ, ಬಟ್ ಅಷ್ಟು ಫುಲ್ಲು ಕವರ್ ಆಗಲ್ಲ ಅಂತಲೇ ಅನ್ನಿಸ್ತು ನನಗೆ. ಬಟ್ ಇರಲಿ, ಒನ್ ಟೈಮ್ ಈ ಥರ ಟ್ರೈ ಮಾಡಿದ್ರೆ ಪರವಾಗಿಲ್ಲ ಅಂತ ಅಂದ್ಕೊಂಡು ಮಾಡಿದ್ದು. ಅದಾದಮೇಲೆ ಈ ಒಂದು ಪ್ಲ್ಯಾಂಟ್ಸ್ ಏನಿದೆ ಅಂತ ಏನಂತ ನೋಡ್ತಿದ್ದೀರಾ, ಬ್ಯಾಂಗ್ಳೂರೆಲ್ಲ ಹರವೆ ಸೊಪ್ಪು ಅಂತ ಹೇಳ್ತೀವಿ. ಸೊ ಇಲ್ಲಿ ಹಳ್ಳಿಗಳ ಕಡೆ ಕೀರೆ ಸೊಪ್ಪು ಅಂತ ಹೇಳ್ತಾರೆ. ಅದನ್ನು ಈ ಥರ ಕಟ್ಟೆ ಮಾಡಿ ಏನೋ ಈ ಥರ ಬೆಳೀತಾರೆ. ಅದಾದಮೇಲೆ ಒಂದು ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಒಂದು ವ್ಯೂ ಸಿಕ್ಸ್ ಓ ಕ್ಲಾಕ್ ಆಗಿರ್ಬೋದು ಆ ಟೈಮಲ್ಲಿ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು ತೆಂಗಿನ ತೋಟಗಳ ಮಧ್ಯೆ ಸ್ಕೈನ ನೋಡೋದಕ್ಕೆ. ಸೊ ಅದಾದಮೇಲೆ ನಮ್ಮ ಮನೆ ಹಿಂದೆಗಡೆ ಈ ಥರ ಫುಲ್ ಗ್ರೀನರಿ ಆಗಿದೆ, ತುಂಬಾ ಚೆನ್ನಾಗಿದೆ. ಒಂಥರ ಹಳ್ಳಿ ವಾತಾವರಣ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಮುಗಿಸಿ ಒಂದಷ್ಟು ವೀಡಿಯೋಸು ಅದೆಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡು ಅದಾದಮೇಲೆ ಅಲ್ಲಿಂದ ಚಿಕ್ಕಮ್ಮ ಮನೆಗೆ ಹೊರಟ್ವಿ. ಸೊ ಅಲ್ಲಿಂದ ಬಂದು ಚಿಕ್ಕಮ್ಮ ಇಲ್ಲಿ ಮುದ್ದೆ ಸಾಂಬಾರು ಮೊಟ್ಟೆ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ಫಸ್ಟು ಮಕ್ಳಿಗೆಲ್ಲ ಬಡಿಸ್ಬಿಡೋಣ ಅಂತೇಳಿ ಅವ್ರಿಗೆಲ್ಲ ಹಾಕ್ಕೊಟ್ಟಿದ್ವಿ. ಅವರೂ ಸಹ ಊಟ ಎಲ್ಲ ಮಾಡಿ ಅವ್ರದ್ದೆಲ್ಲ ಊಟ ಆದಮೇಲೆ ನಾವುಗಳು ಕೂತ್ಕೊಂಡು ಊಟ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ವಿ. ಸೊ ಯಾಕಂದರೆ ಇವಾಗ ಇಲ್ಲಿಂದ ಹೊರಡ್ತಿರೋರು ಅಷ್ಟೇ, ಬೇಗ ಬೇಗ ಸ್ವಲ್ಪ ಊಟ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡಿದ್ದು. ಅದಾದಮೇಲೆ ಎಲ್ರಿಗೂ ಬಾಯ್ ಹೇಳಿ ಹೋದ್ವಿ. ಅವರು ನಿಜ ಎಲ್ಲ ಒಂಥರ ಇದು ಮಾಡ್ಕೊಳ್ತಾಯಿದ್ರು, ನಮಗೂ ಒಂಥರ ಬೇಜಾರಾಯಿತು. ಹೇಗಿದ್ದರೂ ಹೋಗಲೇಬೇಕು, ಬಟ್ ಆದರೂ ಒಂದು ಟೂ ಡೇಸ್ ಇದ್ದು ಎಂಜಾಯ್ ಮಾಡಿದ್ವಲ್ಲ, ಅದೇ ಒಂಥರ ಖುಷಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಮ್ಮ ದೊಡ್ಡಮ್ಮನೂ ಅವ್ರೂ ಬಾಯ್ ಹೇಳಿ ಎಲ್ಲ ನನ್ನ ತಮ್ಮಂಗೆ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ.
ಅದಾದಮೇಲೆ ಅಲ್ಲಿಂದ ಹೊರಟು ನಾವು ನಮ್ಮ ಮನೆಗೆ ಬಂದ್ವಿ. ಯಾಕಂದರೆ ಅಲ್ಲಿ ಅಜ್ಜಿ ಇದ್ದಾರಲ್ವ, ಅವ್ರಿಗೂ ಸಹ ಬಾಯ್ ಹೇಳಿ ಅಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಅವ್ರು ಮಲಗಿದವರು, ನಾವು ಹೊರಡೋದು ನೋಡಿ ಎದ್ದು ಬಂದರು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಮೇಲೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದ್ರಿಂದ ನಿಮಗೆ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹೀಗೆ ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.